Infinity Beauty Care beauty hair and makeup ಸೆಲೂನ್ಗೆ ಇದೀಗ ಐದರ ಸಂಭ್ರಮ. ಐದು ವರ್ಷದಲ್ಲಿ ಜೊತೆಗೆ ಕೈ ಹಿಡಿದು ನಡೆದ ಎಲ್ಲರಿಗೂ ಶುಭಾಶಯಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದೀಗ ಶ್ರುತಿ ಕೋಟ್ಯಾನ್ ಇವರ ಇನ್ಫಿನಿಟಿ ಬ್ಯೂಟಿ ಕೇರ್ ಪುತ್ತೂರಿನ ದರ್ಬೆಯಲ್ಲಿ ಮತ್ತೆ ಗ್ರ್ಯಾಂಡ್ ಆಗಿ ಶುಭಾರಂಭಗೊಂಡಿದೆ. ಈ ಸಂದರ್ಭದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಸಂಸ್ಥೆಯ ಸಿಬ್ಬಂದಿಗಳಿಗೆ ಮತ್ತು ಸಹಕರಿಸಿದವರಿಗೆ ಗೌರವಿಸಲಾಯಿತು.
ಈ ಒಂಜಿ ಬ್ಯೂಟಿ ಪಾರ್ಲರ್ ಇನ್ಫಿನಿಟಿ ಇದ ಮಾಲಕಿ ಆಯಿನಂಚಿನ ಸ್ಥಿತಿ ಆರು ನಮ್ಮ ಒಂಜಿ ಬಾರಿ ಪ್ರೀತಿದಾರು, ಎಂಕಲ್ನ ಊರುದಾರು. ಆರೆಗ್ಲ ಯಾನೊಂಜಿ ಶುಭಾಶಯ ಈ ಲೆಕ್ಕಡೊಂಜಿ ಪಂಡೊಂದು ಅಂಚೆನೆ ದುಂಬು ಒಂದು ನೆಕ್ ದುಂಬು ಐನು ವರ್ಷ ದುಂಬುಗ್ಲ ಓಪನ್ ಆನಾಗ ಎಂಕ್ಲೋಣಿ ಬತ್ತದು ಆಶೀರ್ವಾದ ಮಲ್ತದು, ದೀಪ ಬೆಳಗತ್ ಆಶೀರ್ವಾದ ಮಲ್ತಿತ್ತ. ಅಂಚೆನೆ ಪ್ರಪೈತೆ ಐನು ವರ್ಷ ಕರೀತು ಈತ ಐನು ಬಾರಿ ಶೋಕದ ಒಂಜಿ ಇನ್ಫಿನಿಟಿನ ಒಂಜಿ ಬಾರಿ ಪೊರ್ಲು ಮಲ್ತೇರು. ಈತ ಇಲ್ಲ ಜಾಗೆಡ್ ಈತ ಶೋಕು ಮಲ್ತದೇರು ಬಂಡ ಬಾರಿ ಒಂಜಿ ಖುಷಿತ ಸಂಗತಿ. ಆರೆಗ್ ನನ ಈ ಒಂಜಿ ಇನ್ಫಿನಿಟಿ ಬ್ಯೂಟಿ ಪಾರ್ಲರ್ ಉತ್ತರೋತ್ತರ ಬಾರಿ ಅಭಿವೃದ್ಧಿ ಆವಡ್. ಅಂಚೆನೆ ನಾಲ್ನ ಗ್ರಾಹಕರು ಜಾಸ್ತಿ ಬರ್ತದೆ. ಅಂಚೆನೆ ಮೂಲ ಅಂಚ ಕೆಲವರ ಮದಿಮೆದ ಪ್ರತಿಯೊಂಜಿ ಕಾರ್ಯಕ್ರಮ ಹೆಚ್ಚಿನ ಅದಕ್ಕೆ ತಿಕ್ಕಡು ಪಂಡದ ಏನೊಂಜಿ ಆ ಮಾಲಿಂಗೇಶ್ವರ ದೇವ ದೇವರ ಕೈ ಮುಗಿಯೊಂದು ಎನ್ನ ಎರಡು ಪಾತೆರ ಉಂತವೆ. ನಮಸ್ಕಾರ.
ಐದು ವರ್ಷಗಳ ಹಿಂದೆ ಆರಂಭಗೊಂಡಿರತಕ್ಕಂತಹ ಸಂಸ್ಥೆ ಜನರ ಜೊತೆಗೆ ಇದ್ದಿರ್ತಕ್ಕಂತಹ ಬಾಂಧವ್ಯದ ಪರಿಣಾಮ ಇವತ್ತು ಅತ್ಯಂತ ಎತ್ತರವಾಗಿ ಬೆಳೆದಿದೆ. ಇವತ್ತು ಐದನೇ ವರ್ಷಕ್ಕೆ ಈ ಸಂಸ್ಥೆ ನವೀಕರಣಗೊಂಡು ಆಧುನಿಕವಾಗಿರ್ತಕ್ಕಂತಹ, ಜಗತ್ತಿನಲ್ಲಿ ಮಹಿಳೆಯರಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಸೌಲಭ್ಯಗಳನ್ನು ತಮ್ಮ ಸಂಸ್ಥೆಯಿಂದ ಕೊಡತಕ್ಕಂತಹ ವ್ಯವಸ್ಥೆಯ ಅಡಿಯಲ್ಲಿ ಇವತ್ತು ಮುನ್ನುಡಿಯನ್ನ ಬರೆದಿದೆ. ಇವರ ಸಂಸ್ಥೆ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆಯ ಇನ್ನಷ್ಟು ಸಂಸ್ಥೆಗಳನ್ನ ಮಾಡತಕ್ಕಂಥ ಶಕ್ತಿಯನ್ನ ಮಹಾಲಿಂಗೇಶ್ವರ ದೇವರು ಕರುಣಿಸಲಿ. ಈ ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸು ಅಭಿವೃದ್ಧಿಯನ್ನು ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಸಂಸ್ಥೆಗೆ ಶುಭವನ್ನ ಹಾರೈಸ್ತಾ ಇದ್ದೀನಿ.
ಈ ಒಂದು ಪಾರ್ಲರ್ ಸಮಾಜಕ್ಕೆ ಲೋಕಾರ್ಪಣೆಯಾಗಿದೆ. ಈ ಕಾರ್ಯಕ್ರಮದಲ್ಲಿರುವ ಹಿರಿಯರಾದ ಕರುಣಾಕರ್ ರೈ ದಂಪತಿಗಳೇ, ಗೌರವಾನ್ವಿತರಾದ ಅರುಣಣ್ಣನವರೇ, ಶ್ರುತಿಯ ಕುಟುಂಬಸ್ಥರೇ, ಕಲಾವಿದೆ ಧನ್ಯ ಪೂಜಾರಿಯವರೇ, ನನ್ನ ಮಹಿಳಾ ಸೊಸೈಟಿಯ ಸಿಬ್ಬಂದಿ ವರ್ಗದವರೇ, ಇಲ್ಲಿ ಸೇರಿರುವ ಎಲ್ಲ ಸಜ್ಜನ ಬಂಧುಗಳೇ, ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಈ ಮಹಿಳಾ ಸೊಸೈಟಿಯಲ್ಲಿ ಐದು ನಾಲ್ಕು ವರ್ಷಕ್ಕೆ ಮೊದಲು ಶ್ರುತಿಯವರು ಪಾರ್ಲರ್ ಮಾಡಿದಾಗ ನಾನೇ ಅಧ್ಯಕ್ಷರಾಗಿ ಬಂದು ಈ ಒಂದು ಪಾರ್ಲರನ್ನು ಉದ್ಘಾಟನೆ ಮಾಡಿದ್ದೆ. ಬಹುಶಃ ಅದೃಷ್ಟವೋ ಏನೋ, ನನ್ನ ಅದೃಷ್ಟವೋ ಏನೋ, ಇವತ್ತು ಮತ್ತೊಮ್ಮೆ ಅಧ್ಯಕ್ಷರಾಗಿ ಶ್ರುತಿಯೊಟ್ಟಿಗೆ ನಾನು ಈ ಒಂದು ಬ್ಯೂಟಿ ಪಾರ್ಲರಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡದ್ದು ನನ್ನ ಅತ್ಯಂತ ಸಂತೋಷದ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ನಾನು ಹೆಚ್ಚಾಗಿ ಆಂತರಿಕ ಸೌಂದರ್ಯಕ್ಕೆ ಮಾರು ಹೋಗುವಳು. ಅದರೊಂದಿಗೆ ಈಗಿನ ಕಾಲದಲ್ಲಿ ಈ ಒಂದು ಬಾಹ್ಯ ಸೌಂದರ್ಯ ಅತ್ಯಗತ್ಯ. ಬಹಳ ಕಾಂಪಿಟೇಷನ್ ಇರುವ ಈ ಒಂದು ಫೀಲ್ಡಲ್ಲಿ ಪಾರ್ಲರ್ಗಳು ಅದೆಷ್ಟು ಹುಟ್ಟಿ ಬೆಳೀತಾ ಇದೆ. ಆದರೆ ಶ್ರುತಿಯ ಈ ಒಂದು ಇನ್ಫಿನಿಟಿ ಪಾರ್ಲರ್ ಬಹಳ ನಮ್ಮ ಒಂದು ಈ ಬಿಲ್ಡಿಂಗಲ್ಲಿ, ನಮ್ಮ ಸೊಸೈಟಿಯ ಮಹಿಳಾ ಸೊಸೈಟಿಯ ಬಿಲ್ಡಿಂಗಲ್ಲಿ ಮತ್ತಷ್ಟು ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಎಲ್ಲ ಸೊಸೈಟಿಯ ಸರ್ವ ಸದಸ್ಯರ ಪರವಾಗಿ ಮತ್ತೊಮ್ಮೆ ಶ್ರುತಿಯವರಿಗೆ ಅಭಿವಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಸಂಸ್ಥೆ ಹೆಣ್ಣು ಮಕ್ಕಳಿಗೆ ಸ್ವಉದ್ಯೋಗದ ಮೂಲಕ ತರಬೇತಿ ನೀಡಿ ಹೆಣ್ಣು ಮಕ್ಕಳು ಅವರವರ ಕಾಲ ಮೇಲೆ ನಿಲ್ಲುವ ಹಾಗೆ ಶ್ರುತಿಯ ಪಾರ್ಲರ್ ಒಂದು ಇಡೀ ನಮ್ಮ ಪುತ್ತೂರಿಗೆ ಮಾದರಿಯಾಗಲಿ ಅಂತ ಹೇಳುತ್ತಾ, ನಂಬಿದ ದೈವ ದೇವರುಗಳು ದೇವರುಗಳು ಶ್ರುತಿಯ ಈ ಒಂದು ಬಿಸ್ನೆಸ್ಸಿಗೆ ದೇವರು ಹರಸಲಿ ಅಂತ ಹೇಳುತ್ತಾ, ನನಗೊಂದು ಈ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟದ್ದಕ್ಕಾಗಿ ನಾನು ಆಭಾರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಶ್ರುತಿ ಅಕ್ಕ, first of all congratulations. And Infinity Beauty Care ಇನಿ ಫಿಫ್ತ್ ಇಯರ್ಗ್ ಗ್ರ್ಯಾಂಡ್ ರಿಓಪನಿಂಗ್ ಮಂತುದೆರ್ ಶ್ರುತಿ ಅಕ್ಕ. Really proud of you because two three times ಎನನ್ಲ glam ಮಲ್ತುದೆರ್. So I know her work, she is always best. So ನನಾತ್ ಅರೆಗ್ ಮಸ್ತ್ ಸಕ್ಸಸ್ ತಿಕ್ಕಡ್. I wish nothing but success and love to you. Thank you.
ಮಹಿಳೆಯರಿಗೆ ಆಭರಣ ಎಷ್ಟು ಮುಖ್ಯವೋ ಸೌಂದರ್ಯವೂ ಅಷ್ಟೇ ಮುಖ್ಯ. ಈ ಸೌಂದರ್ಯಕ್ಕೋಸ್ಕರ ನಮ್ಮ ಪುತ್ತೂರಿನ ಹೃದಯ ಭಾಗದಲ್ಲಿ ಇರುವಂಥ ಈ ಇನ್ಫಿನಿಟಿ ಬ್ಯೂಟಿ ಪಾರ್ಲರ್ ಮರುನವೀಕರಣಗೊಂಡು ನಮ್ಮನ್ನು ಎಲ್ಲರನ್ನು ಸ್ವಾಗತಿಸುತ್ತಿದೆ. ಎಲ್ಲರೂ ಇದಕ್ಕೆ ನಾವೆಲ್ಲ ಆಭಾರಿಗಳು. ನಾನು ಐದು ವರ್ಷದ ಹಿಂದೆನೂ ನಾವೇ ಉದ್ಘಾಟನೆಗೆ ಬಂದಿದ್ವಿ. ಈ ಸಾರಿಯೂ ನಾವೇ ಉದ್ಘಾಟನೆಗೆ ಬಂದಿರೋದು ನಮಗೆ ಮತ್ತಷ್ಟು ಹೆಮ್ಮೆ. ಅದು ಶ್ರುತಿ ನಮ್ಮ, ನಾನು ಮತ್ತು ಶ್ರುತಿ ಅವರೆಲ್ಲ ಒಂದೇ ಊರಿನವರು. ಅವರಿಗೆ ಅವರು ನಂಬಿರುವಂಥ ಕೊರಗಜ್ಜ ಮತ್ತು ಶ್ರೀ ಮಾಲಿಂಗೇಶ್ವರ ದೇವರು ಇನ್ನಷ್ಟು ಉನ್ನತಿಯನ್ನು ಅಭಿವೃದ್ಧಿಯನ್ನು ಗೊಳಿಸಲಿ ಎಂದು ಪ್ರಾರ್ಥಿಸ್ತೇನೆ.
ಆ, ಎಲ್ರಿಗೂ ನನ್ನ ನಮಸ್ಕಾರ. ಆ, ನನ್ನ ಹೆಸರು ಶ್ರುತಿ ಕೋಟ್ಯಾನ್. ಆ, ಪುತ್ತೂರಿನ ದರ್ಬೆಯಲ್ಲಿ ಕಳೆದ ನಾಲ್ಕೂವರೆ ವರ್ಷಗಳಿಂದ ನಾನು ಇನ್ಫಿನಿಟಿ ಬ್ಯೂಟಿ ಕೇರ್ ಅಂತ ಹೇಳುವ ಒಂದು ಪಾ ಸಂಸ್ಥೆಯನ್ನು ನಡೆಸ್ತಾ ಇದ್ದೇನೆ. ಆ, ಈ ಸಂಸ್ಥೆಯನ್ನು ಇನ್ನಷ್ಟು ಆ, ಚಂದಗಾಣಿಸಬೇಕು ಅಂತ ಹೇಳಿ ನಾನೀಗ ಇದನ್ನು ರಿನೋವೇಷನ್ ಮಾಡ್ ಮಾಡ್- ಮಾಡಿದ್ದೇನೆ. ಆ, ಈ ರೆನೋವೇಷನ್ ಟೈಮಲ್ಲಿ ಗ್ರಾಹಕರಿಗೆ ಏನಾದರೂ ಒಂದು ಹೊಸತು ಕೊಡಬೇಕು ಅಂತ ಹೇಳುವ ಆ, ನಿಟ್ಟಿನಲ್ಲಿ ನೈಲ್ ಆರ್ಟ್ ಅಂತ ಹೇಳೋ ಒಂದು ಹೊಸ ಸೆಕ್ಷನ್ ಅನ್ನು ನಾನು ಕೂಡ ಇಟ್ಟಿದ್ದೇನೆ. ಹಾಗೆಯೇ ಆ, ಗ್ರಾಹಕರಿಗೆ ಉತ್ತಮವಾದ ಸರ್ವಿಸ್ ಕೊಡಬೇಕು ಅಂತ ಹೇಳಿ ಉತ್ತಮವಾದ ಸ್ಟಾಫ್ಗಳನ್ನು ಕೂಡ, ಅಂದರೆ ವೆಲ್ ಟ್ರೈನ್ಡ್ ಸ್ಟಾಫ್ಗಳನ್ನು ಕೂಡ ಇದ್ದಾರೆ ಆ, ಇಲ್ಲಿ. ಮಹಿಳೆಯರಿಗೆ ಬೇಕಾದಂತಹ ರೆಂಟಲ್ ಜ್ಯುವೆಲರಿ, ಅದು ಕೂಡ ಹೊಸ ಸೆಕ್ಷನನ್ನು ನಾನು ಈ ಆ, ವಾಪಸ್ ಸ್ಟಾರ್ಟ್ ಮಾಡಿದ್ದೇನೆ. ನಿಮಗೆ ಮದುವೆಗೆ, ಇನ್ನಿತರ ಸ- ಆ, ಸಮಾರಂಭಗಳಿಗೆ ಆ, ಆಭರಣಗಳು ಇಲ್ಲಿ ರೆಂಟಿ ರೆಂಟಲ್ ಜ್ಯುವೆಲರಿ ಸಿಗ್ತಾ ಇದೆ. ಒಂದು ಸಲ ನೀವೆಲ್ಲರೂ ಆ, ಈ ಪಾರ್ಲರ್ಗೆ ಭೇಟಿ ಕೊಟ್ಟು ನಿಮ್ಮ ಫೀಡ್ಬ್ಯಾಕನ್ನು ನನಗೆ ತಿಳಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ತಾ ಇದ್ದೇನೆ. Thank you.